ಸ್ನೇಹಿತರೆ, ನಮ್ಮ ಪಕ್ಷಿ ಸಂಕುಲಕ್ಕೆ ಕೀಸ್ಟೋನ್ ಸ್ಪೀಸೀಸ್ ಅಂತ ಹೇಳ್ತಾರೆ. ಕೀಸ್ಟೋನ್ ಸ್ಪೀಸೀಸ್ ಮೀನ್ಸ್ ಪ್ರಕೃತಿಯಲ್ಲಿ ಒಂದು ಪ್ರಕೃತಿ ಸರಿಯಾಗಿ ನಡಿಬೇಕು ಅಂತಂದ್ರೆ ಅಲ್ಲಿ ಪಕ್ಷಿ ಸಂಕುಲ ತನ್ನ ಅದ್ಭುತವಾದ ಕೊಡುಗೆಯನ್ನು ಕೊಡ್ತಾ ಇದೆ ಅಂತ ಅರ್ಥ. ಒಂದು ಉದಾಹರಣೆಗೆ ತಗೊಂಡ್ರೆ ಪಕ್ಷಿ ಸಂಕುಲ, ನಾನು ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ದೆ, ಪಕ್ಷಿ ಸಂಕುಲ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಎಷ್ಟೊಂದು ಕೊಡುಗೆಯನ್ನು ಕೊಡ್ತದ ಅಂತ ಹೇಳಿ. ಎರಡನೇದಾಗಿ ಪಕ್ಷಿ ಸಂಕುಲ ಬೀಜ ಪ್ರಸರಣದಲ್ಲಿ ತಮ್ಮ ಒಂದು ಅದ್ಭುತ ಕೊಡುಗೆಯನ್ನು ಕೊಡ್ತಾವೆ. ಬೀಜ ಪ್ರಸರಣ ಇರ್ಬೋದು, ಗಿಡ ಮರಗಳನ್ನ ಬೆಳೆಸುವಂತ ಅವನ್ನ ಸಮೃದ್ಧಿಗೊಳಿಸುವಂತ ಕೆಲಸದಲ್ಲೂ ನಮ್ಮ ಪಕ್ಷಿ ಸಂಕುಲ ಬಹಳ ದೊಡ್ಡ ಕೊಡುಗೆ. ಮೂರನೇದಿಗೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡುತ್ತೆ. ನಾಲ್ಕನೇದು ಕೀಟಗಳನ್ನ ನಿಯಂತ್ರಣ ಮಾಡುತ್ತೆ. ಆಮೇಲೆ ಈ ಆಧುನಿಕ ಒಂದು ವ್ಯವಸ್ಥೆಯಲ್ಲಿ ರೈತನ ಮಿತ್ರನಾಗಿ ಒಂದು ಅದ್ಭುತ ಕೊಡುಗೆಯನ್ನು ನಮ್ಮ ಪಕ್ಷಿ ಸಂಕುಲ ಮಾಡ್ತವೆ. ಸೊ ಪಕ್ಷಿ ಸಂಕುಲ ಬೀಜಗಳ ಪ್ರಸರಣದಲ್ಲಿ ಎಷ್ಟೊಂದು ಕೊಡುಗೆಯನ್ನು ಕೊಡ್ತಾವ ಅನ್ನೋದಕ್ಕೆ ಒಂದಿಷ್ಟು ಉದಾಹರಣೆ ಸಮೇತ ನಾನು ಹೇಳ್ಬೇಕಂತ ಬಯಸ್ತೇನೆ. ಈ ಪಕ್ಷಿ ಸಂಕುಲ ಆಹಾರವಾಗಿ ಏನನ್ನ ಸೇವಿಸ್ತಾವು ಅಂತ ಬಂದಾಗ ಒಂದು ಅತಿ ಮುಖ್ಯ ಆಹಾರ ಏನಪ್ಪಾ ಅಂದ್ರೆ ಅವು ಕಾಳುಗಳನ್ನ ಸೇವಿಸುವುದಿರ್ಬೋದು, ಹಣ್ಣುಗಳನ್ನ ಸೇವಿಸುವುದಿರ್ಬೋದು, ಇವೆಲ್ಲ ಆಹಾರವನ್ನ ಸೇವಿಸುವಂತ ಕೆಲಸ ಮಾಡ್ತವೆ. ಈ ಪಕ್ಷಿ ಸಂಕುಲಕ್ಕೆ ಆ ಹಣ್ಣನ್ನಾಗಲಿ ಕಾಳನ್ನಾಗಲಿ ಅರಿಗೆ ತಿನ್ನಿಸ್ಲಿಕ್ಕೆ ದೇವ್ರ ಹಲ್ಲನ್ನು ಕೊಟ್ಟಿಲ್ಲ. ಅವು ಇಡಿಯಾದ ಕಾಳನ್ನ ನುಂಗುತ್ತವೆ. ಅದು ಕಾಳಿರ್ಬೋದು, ಕಾಯಿರ್ಬೋದು, ತೊಗಟೆ ಇರ್ಬೋದು. ಆ ಕಾಳಿನ ಹಣ್ಣಿನ ತೊಗಟೆಯನ್ನ ಅವು ಏನಪ್ಪಾ ಅಂತಂದ್ರೆ ಅದ್ಭುತವಾಗಿ ಡೈಜೆಸ್ಟ್ ಮಾಡ್ಕೋತು. ಆದ್ರೆ ಆ ಬೀಜಗಳನ್ನ ಮಾತ್ರ ಅವಕ್ಕೆ ಡೈಜೆಸ್ಟ್ ಮಾಡ್ಲಿಕ್ಕೆ ಆಗೋದು. ಇದೇನು ಆ ತಿಂದಂತ ಆಹಾರ ಏನಿದೆ, ಆ ಬೀಜಗಳಿರ್ಬೋದು, ಕಾಳುಗಳಿರ್ಬೋದು, ಅವು ಈ ಪಕ್ಷಿ ಸಂಕುಲದ ಹೊಟ್ಟೆಯಲ್ಲಿ ಹೋಗಿ, ಉದರದಲ್ಲಿ ಹೋಗಿ ಅಲ್ಲಿರುವಂಥ ತೊಗಟೆ ಎಲ್ಲ ಡೈಜೆಸ್ಟ್ ಆದ್ಮೇಲೆ ಆ ಬೀಜ ಇಡಿಯಾಗಿ ಮಾರನೇ ದಿನ ಅದರ ಮಲಮೂತ್ರದ ಮೂಲಕ ಏನಪ್ಪಾ ಅಂತಂದ್ರೆ ಈ ಭೂಮಿಗೆ ಬಂದು ಬೀಳುತ್ತೆ. ಯಾವಾಗ ಈ ಭೂಮಿಗೆ ಬಂದಂಥ ಆ ಬೀಜ ಈ ಭೂಮಿಯಲ್ಲಿ ಬಿದ್ದಿರ್ತದ, ಬಿದ್ದು ಒಂದು ದಿನ ಆಗಲಿ, ಒಂದು ತಿಂಗಳಾಗಲಿ, 3 ತಿಂಗಳಾಗಲಿ, 6 ತಿಂಗಳಾಗಲಿ, ಒಂದು ಅದ್ಭುತವಾದ ಮಳೆ ಆಗ್ಬಿಟ್ರೆ, ಈ ಭೂಮಿ ತಂಪಾಗ್ಬಿಟ್ರೆ ಆ ಬೀಜ ಮೊಳಕೆ ಹೊಡಿತದೆ. ಯಾವಾಗ ಆ ಬೀಜ ಮೊಳಕೆ ಹೊಡಿತದ ಅಲ್ಲಿ ಸಸಿ ಆಗ್ತದೆ. ಯಾವಾಗ ಸಸಿ ಆಗ್ತದ ಅಲ್ಲಿ ಗಿಡಗಳಾಗ್ತಾವ. ಯಾವಾಗ ಗಿಡಗಳಾಗ್ತಾವೋ ಅಲ್ಲಿ ಮರಗಳಾಗ್ತಾವ. ಯಾವ ಮರಗಳಾಗ್ತಾವೋ ಅಲ್ಲಿ ಫಾರೆಸ್ಟ್ ಆಗ್ತದ. ಯಾವ ಫಾರೆಸ್ಟ್ ಆಗ್ತದ ನಮಗೆ ಮಳೆ ಬರ್ತದ. ಕರೇನೋ ಸುಳ್ಳು? ಅಕಸ್ಮಾತ್ ಫಾರೆಸ್ಟ್ ಅಲ್ಲಿ ಒಂದು ಪಕ್ಷಿ ಸಂಕುಲ ಇಲ್ಲ ಅಂದ್ರೆ ಹೇಗೆ ಒಂದು ವೃಕ್ಷ ಸಂಕುಲ ಮಾಯ ಆಗ್ತದ ಅನ್ನೋ ವಿಷಯವನ್ನ ನಾನು ಇವತ್ತು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ನಮ್ಮ ಭಾರತ ದೇಶದ ಕೆಳಭಾಗ ಅಥವಾ ನೀವು ಪಶ್ಚಿಮಕ್ಕೆ ಹೋದ್ರೆ ಸರಿಯಾಗಿ ಒಂದು 5000 ಕಿಲೋಮೀಟರ್ಗೆ ಅಲ್ಲಿ ಒಂದು ಚಿಕ್ಕ ದ್ವೀಪ ಬರ್ತದೆ. ದ್ವೀಪ ಅಂದ್ರೆ ಐಲ್ಯಾಂಡ್ ಅನ್ಬೋದು, ನಡುಗಡ್ಡೆ. ಭೂಮಿ ನಡಬರ್ಕ ಭೂಮಿ ಇರ್ತದೆ, ಸುತ್ತಾರ ನೀರಿದ್ರೆ ಅದಕ್ಕೆ ಐಲ್ಯಾಂಡ್. ಅಂಥದ್ದು ಒಂದಿಷ್ಟು ದೇಶವೂ ಇದೆ. ಫಾರ್ ಎಕ್ಸಾಂಪಲ್ ಶ್ರೀಲಂಕಾ ಇರ್ಬೋದು. ನಾನು ಹೇಳ್ತಾ ಇರೋದು ಶ್ರೀಲಂಕಾದಲ್ಲ, ಇನ್ನೊಂದು ದ್ವೀಪ, ಅದ್ರ ಹೆಸರು ಮಾರಿಷಸ್.
ಈ ಮಾರಿಷಸ್ ನಮ್ಮ ಮನುಷ್ಯನಿಗೆ ಗೊತ್ತಾಗಿ ಬಹಳ ದಿವಸ ಏನಾಗಿಲ್ಲ, ಕೇವಲ 400 ವರ್ಷದ ಹಿಂದೆ ಈ ಒಂದು ಮಾರಿಷಸ್ ನಮ್ಮ ಮನುಷ್ಯನಿಗೆ ಪರಿಚಯ ಆಯ್ತು. ಹಂಗಾರೆ ಅದಕ್ಕೆ ಮೊದಲ ಅಲ್ಲೇನಿತ್ತು? ಅದಕ್ಕೆ ಮೊದಲ ಲಕ್ಷಾಂತರ ವರ್ಷದ ಹಿಂದೆ ಹೋದಾಗ ಆ ಮಾರಿಷಸ್ನಲ್ಲಿ ಕೇವಲ ಗಿಡ ಮರ ಪ್ರಾಣಿ ಪಕ್ಷಿಗಳು ಮಾತ್ರ ಇದ್ದು, ಅಲ್ಲಿ ಒಂದು ಪಕ್ಷಿ ಇತ್ತು, ಅದರ ಹೆಸರು ಡೋಡೋ ಬರ್ಡ್. ಈ ಡೋಡೋ ಪಕ್ಷಿ ಲಕ್ಷಾಂತರ ವರ್ಷದ ಹಿಂದೆ ಹೋದಾಗ ಅದ್ಭುತವಾಗಿ ಹಾರುವಂತ ಪಕ್ಷಿ ಆಗಿತ್ತು. ಹಾರ್ತಾ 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 ಸುಖದಿಂದನೇ ಇತ್ತು, ಸ್ವಲ್ಪ ಯಾಕೋ ಅದಕ್ಕೆ ಬೇಸರ ಆಯ್ತು. ಅದಕ್ಕೆ ಈ ಒಂದು ಏನು ನಡುಗಡ್ಡೆ ಐತಲ್ಲ ಮಾರಿಷಸ್, ಈ ಮಾರಿಷಸ್ ಅದಕ್ಕೆ ಕಣ್ಣಿಗೆ ಬಿತ್ತು. ಇಲ್ಲಿ ಹಾಗಾದ್ರೆ ಯಾರ್ಯಾರು ಇರ್ಬೋದು, ಒಮ್ಮೆ ಚೆಕ್ ಮಾಡಿ ಬಿಡೋಣ ಅಂತ ಹೇಳಿ ಈ ಪಕ್ಷಿ ಈ ಮಾರಿಷಸ್ಸಿಗೆ ಬಂದು ಆ ಇಡೀ ಮಾರಿಷಸ್ಸನ್ನ ಅಡ್ಡಾಡಿ ನೋಡ್. ಆ ಇಡೀ ಮಾರಿಷಸ್ ಅಡ್ಡಾಡಿದ್ರು ಅದಕ್ಕೆ ಯಾರು ವೈರಿಗಳೇ ಭೇಟಿಯಾಗೋದು. ಹಾಗಾದ್ರೆ ನಾ ಯಾಕೆ ಹಾರ್ಕೊಂತಿರ್ಬೇಕು, ಇಲ್ಲೇ ಆರಾಮಾಗಿ ಸುಖದಿಂದ ಇದ್ದು ಬಿಡ್ಬೋದು ಅಂತೇಳಿ ಆ ಪಕ್ಷಿ ಅಲ್ಲೇ ಅದ್ಭುತವಾಗಿ ತನ್ನ ಏನಪ್ಪಾ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಹಾರುವುದನ್ನ ಮರೆತು ಅಲ್ಲೇ ಆಲಸ್ಯ ಆಗ್ತಾ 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 ಅಲ್ಲೇ ಇದ್ದಂತ ಹಣ್ಣುಗಳನ್ನ ಆಹಾರವಾಗಿ ಸೇವಿಸಿ ಅಲ್ಲೇ ತನ್ನ ಮೊಟ್ಟೆಗಳನ್ನ ಏನಪ್ಪಾ ಅಂತಂದ್ರೆ ನೆಲದಲ್ಲಿ ತನ್ನ ಮೊಟ್ಟೆಗಳನ್ನಿಟ್ಟು ತನ್ನ ಸಂತತಿಯನ್ನು ಬೆಳೆಸಿಕೊಂಡು ಬಹಳ ಸುಖದಿಂದ ಆರಾಮವಾಗಿ. ಯಾವಾಗ ಫಸ್ಟ್ ಟೈಮ್ 1598ರೊಳಗ ಡಚ್ ಸೇಲರ್ಸ್, ಡಚ್ ನಾವಿಕರು ಆ ಒಂದು ಮಾರಿಷಸ್ಸಿಗೆ ಪ್ರಪ್ರಥಮವಾಗಿ ಕಾಲಿಡ್ತಾರ, ನೋಡ್ತಾರ ಲಕ್ಷಾಂತರ ಡೋಡೋ ಪಕ್ಷಿಗಳು. ಆ ಡೋಡೋ ಪಕ್ಷಿಗಳು ಈ ಮನುಷ್ಯರು ಬಂದಾರ ಅಂತ ಹೇಳಿ ತಿಳ್ಕೊಂಡು ಅವು ಓಡಿ ಹೋಗ್ತಾವಂತ ಈ ನಾವಿಕರು ಅನ್ಕೊಂಡು ಆ ಪಕ್ಷಿಗಳ ಸಮೀಪಕ್ಕ ಅವ್ರೇನು ಆ ಪಕ್ಷಿಗಳೇನು ಹಾರೋದು, ಹಾಗಾದ್ರೆ ಏನಾರ ಹಿಡಿಯಾಕೋದ್ರು ಓಡೋಗ್ಬೋದು. ಅದ್ರ ಸಮೀಪ ಹೋಗಿ ಕೈ ಹಾಕಿ ಹಿಡಿತಾರ, ಅವೇನು ಹೋಗೋದಿಲ್ಲ. ಅವು ಏನಪ್ಪಾ ಅಂತಂದ್ರ ಅವು ಕೈ ಹಾಕಿ ಹಿಡಿದ ತಕ್ಷಣ ಆ ಪಕ್ಷಿಗಳು ಆ ಮನುಷ್ಯನ ಕೈಯಲ್ಲಿ ಸಿಕ್ಕ. ಇನ್ನು ಮನುಷ್ಯ ಕೈಯ ಸಿಕ್ಕರೆ ಬಿಡ್ತಾವ? ಒಮ್ಮೆ ತಿಂದು ನೋಡೋಣಲ್ಲ. ತಿಂದು ನೋಡ್ದನ ಅದ್ಭುತವಾಗಿ ಕೋಳಿಕೆನ ರುಚಿಯಾದ ಮಾಂಸ, ಅದಕ್ಕೆ 3 ಪಟ್ಟು ದೊಡ್ಡ ದೇಹ. ಯಾವಾಗ ಮನುಷ್ಯ ಹೊಟ್ಟೆ ಹಸಿಯಾಕತ್ತು ಹೋಗುದು ಹಿಡ್ಕೊಂಬರುದು ತಿನ್ನೋದು, ಹೋಗುದು ಹಿಡ್ಕೊಂಬರುದು. ಈ ಸುದ್ದಿ ಎಲ್ಲ ಎಲ್ಲಿ ಮುಟ್ತು? ಇಡೀ ಯುರೋಪ್ ಖಂಡಕ್ಕೆ. ಯುರೋಪ್ದಲ್ಲಿ ದೊಡ್ಡ ಸುದ್ದಿ ಆಯ್ತು. ಮಾರಿಷಸ್ ಅಂತ ಒಂದು ಭಾರಿ ದೇಶ ಐತಿ, ಅಲ್ಲಿ ಭಾರಿ ಪಕ್ಷಿ ಅದಾವು, ಅವು ಬ್ಯಾಟಿ ಆಡೋ ಅವಶ್ಯಕತೆ ಇಲ್ಲ, ಮತ್ತು ನಾವ್ಯಾಕೆ ಬೇರೆ ಬೇರೆ ದೇಶಕ್ಕೆ ಹೋಗೋದು, ಅಲ್ಲೇ ಹೋಗ್ಬಿಡು ನೋಡ್ರಿ, ಭಾರಿ ಮಸ್ತ್ ಮಸ್ತ್ ಪಕ್ಷಿ ಇರ್ತಾವು ಅಂತೇಳಿ ಎಲ್ಲರೂ ಬರ್ಲಿಕ್ಕೆ ಶುರು ಮಾಡಿ. ಮನುಷ್ಯ ಒಬ್ಬನ ಬರ್ತಾನ, ಅವನ ಜೊತೆ ನಾಯಿ, ಅವನ ಜೊತೆ ಹಂದಿ, ಅವನ ಜೊತೆ ಬೆಕ್ಕು, ಅವನ ಜೊತೆ ಇಲಿ ಎಲ್ಲ ತಗೊಂಡ ಬರ್ತಾನ. ದೊಡ್ಡ ದೊಡ್ಡ ಪಕ್ಷಿಗಳನ್ನ ಮನುಷ್ಯ ತಿನ್ಲಿಕ್ಕೆ ಶುರು ಮಾಡಿ, ಸಣ್ಣ ಸಣ್ಣ ಮರಿಗಳನ್ನ ನಾಯಿ ತಿನ್ಲಿಕ್ಕೆ, ಬೆಕ್ಕು ತಿನ್ಲಿಕ್ಕೆ ಶುರು ಮಾಡಿ, ನೆಲದಲ್ಲಿರುವಂಥ ಮೊಟ್ಟೆಗಳನ್ನ ಹಂದಿ ಮತ್ತು ಏನಪ್ಪಾ ಅಂದ್ರೆ ಬೆಕ್ಕುಗಳು ತಿನ್ಲಿಕ್ಕೆ ಶುರು ಮಾಡಿ. ನಿಮಗೆ ಗೊತ್ತಿರಲಿ, 1598ರೊಳಗೆ ಬಂದಂತ ಮನುಷ್ಯ 1662ರೊಳಗ ಕೊನೆಯ ಡೋಡೋ ಪಕ್ಷಿಯನ್ನು ತಿಂದು ಮುಗಿಸಿದ.
ನಿಮ್ ಪ್ರಶ್ನೆ ಬರುತ್ತೆ, ಸರ್ ಹೋದ್ರೆ ಹೋಗ್ಬಿಡ್ರಿ, ನೀವ್ಯಾಕಷ್ಟು ಟೆನ್ಷನ್ ತಗೊಂಡ್ರಿ? ಟೆನ್ಷನ್ ನಾನು ತಗೋಬೇಕಾದ್ರೆ ನೀವು ತಗೋ ಸರ್. ಯಾಕಂದ್ರ ಇದೇನದು ಪಕ್ಷಿ ಈ ಮಾರಿಷಸ್ ಇಂದ 1662ರೊಳಗೆ ಹೋಯ್ತಲ್ಲ, ಆ ಪಕ್ಷಿ ಹೋಗಿದ್ದಕ್ಕ ಅದರ ಮೇಲೆ ಡಿಪೆಂಡೆಂಟ್ ಇರುವಂತ ಒಂದು ವೃಕ್ಷ ಸಂಕುಲ ಹೇಗೆ ಮಾಯ ಆತು ಅಂತ ನಾನು ನಿಮ್ಗೆ ಹೇಳ್ಬೇಕು. ಆ ಪಕ್ಷಿಗೆ ಡೋಡೋ ಪಕ್ಷಿ ಯಾಕಂತಿದ್ರು ಅಂದ್ರೆ, ಆ ಪಕ್ಷಿ ಅತಿ ಮುಖ್ಯವಾಗಿ ಒಂದು ಹಣ್ಣನ್ನ ತಿಂತಿತ್ತು. ಅದು ಯಾವುದು ಅಂತ ಡೋಡೋ ಮರದಲ್ಲಿ ಬಿಡುತ್ತಿರುವಂತ ಡೋಡೋ ಹಣ್ಣುಗಳು. ಅದು ಅತಿ ಮುಖ್ಯವಾಗಿ ಆ ಹಣ್ಣನ್ನು ತಿನ್ನೋದಕ್ಕೆ ಈ ಪಕ್ಷಿಗೆ ಡೋಡೋ ಬರ್ಡ್ ಅಂತ. ನೀವೇನಾರ ಈಗ ಮಾರಿಷಸ್ಗೆ ಹೋದ್ರೆ ಕೊನೆಯ 4 ಮುದುಕ ಡೋಡೋ ಮರಗಳು ಉಳಿದು. ಇಡೀ ಸೈನ್ಸ್ ಜಗತ್ತ ಅದರಿಂದ ಬಂದ ಹೊಸ ಒಂದು ಡೋಡೋ ಸಸಿ ಹುಟ್ಟಿಸಿದ್ರ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ರು. ಯಾರ ಕಡೆಯಿಂದ ಅದನ್ನ ಹುಟ್ಟಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಡೋಡೋ ಪಕ್ಷಿ ಏನು ಹೋಯ್ತಲ್ಲ, ಆ ಡೋಡೋ ಪಕ್ಷಿ ಅಕಸ್ಮಾತ್ ನಮ್ಮ ಕಡೆ ಇತ್ತಂದ್ರೆ ಅದರ ಮಲಮೂತ್ರದ ಸ್ಯಾಂಪಲ್ ಆದ್ರೂ ಇದ್ರೆ ಅದರೊಳಗೆ ಏನು ಅಂಶ ಅದಾವ ಅಂತ ಕಂಡು ಹಿಡ್ಕೊಂಡು ಅದನ್ನ ನಾವು ಆರ್ಟಿಫಿಷಿಯಲಿ ಕ್ರಿಯೇಟ್ ಮಾಡ್ಬೋದು. ಆ ಮಲಮೂತ್ರದ ಸ್ಯಾಂಪಲ್ ಇಲ್ಲಲ್ಲ ಆ ಪಕ್ಷಿ ಮತ್ತೊಂದು ಹೊಸ ಏನಪ್ಪಾ ಅಂತಂದ್ರೆ ಪಕ್ಷಿಯನ್ನು ಹುಟ್ಟಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅನಿವಾರ್ಯವಾಗಿ ಮತ್ತೊಂದು ಹೊಸ ಗಿಡವನ್ನು ನಾವು ಹುಟ್ಟಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇಡೀ ಸೈನ್ಸ್ ಜಗತ್ತು ಒಪ್ಕೊಂಡ್ಬಿಟ್ಟು. ಅದಕ್ಕೆ ಸ್ನೇಹಿತರು, ನಾ ಯಾಕೆ ಈ ವಿಷಯ ಹೇಳ್ತಾ ಇದ್ದೇನೆ ಅಂದ್ರೆ, ಒಂದು ಪಕ್ಷಿ ಹೋದ್ರೆ ಅದರ ಮೇಲೆ ಡಿಪೆಂಡೆಂಟ್ ಇರೋ ಆ ಪಕ್ಷಿಯಿಂದ ಡಿಪೆಂಡೆಂಟ್ ಇರುವಂತಹ ಒಂದು ವೃಕ್ಷ, ವೃಕ್ಷದ ಇಂದ ಡಿಪೆಂಡೆಂಟ್ ಇರುವಂತಹ ಬೇರೆ ಬೇರೆ ಜೀವಿಗಳು ಈ ಪ್ರಕೃತಿಯ ಕೊಂಡೆಯಿಂದ, ಎಕೋಸಿಸ್ಟಮ್ನಿಂದ ಹೇಗೆ ತಮ್ಮ ಒಂದು ಏನಪ್ಪಾ ಅಂದ್ರೆ ಅಸ್ತಿತ್ವವನ್ನು ಕಳ್ಕೋತಾವ ಅನ್ನೋದಕ್ಕೆ ಮಾರಿಷಸ್ಸಿಂದ ಮಾಯವಾದ ಈ ಡೋಡೋ ಪಕ್ಷಿಯೇ ಸಾಕು. ಸ್ನೇಹಿತರೆ, ನಿಜವಾಗ್ಲೂ ನಿಮಗೇನಾದರೂ ಈ ಪಕ್ಷಿ ಕಥೆ ಇಷ್ಟ ಆಗಿದ್ರೆ ದಯವಿಟ್ಟು ಬೇರೆ ಒಂದು ಏನಪ್ಪಾ ಅಂದ್ರೆ ನಿಮ್ಮ ಪಕ್ಷಿ ಪ್ರೇಮಿಗಳಿಗೆ, ಶಾಲಾ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಇದನ್ನು ದಯವಿಟ್ಟು ತಲುಪಿಸಿ. ಹಾಗೆ ನಮ್ಮ ಸಂತತ ಯೂಟ್ಯೂಬ್ ಚಾನೆಲ್ನ ಒಂದು ಸಬ್ಸ್ಕ್ರೈಬರ್ ಆಗಿ ಪ್ರತಿನಿತ್ಯ ನಾವು ಏನು ಅಪ್ಡೇಟ್ ಆಗ್ತದೆ, ಪ್ರತಿನಿತ್ಯ ಹೊಸ ಪಕ್ಷಿಗಳ ಕಥೆಯನ್ನು ನಾವೇನು ಕಳಿಸ್ತಾ ಇದ್ದೇವೆ ನಿಮ್ಮ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಅದು ಸರಳವಾಗಿ ಲಭ್ಯ ಆಗ್ತದೆ.